ವೀಕ್ಷಕ ನಮಸ್ಕಾರ, ನಾನಿನ್ನ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ. ಒಂದು ವಿಶೇಷವಾದ ಒಂದು ಸುದ್ದಿಗೂ ಕೂಡ ನಾನು ಇವತ್ತು ಮಾಡ್ತಾಯಿದ್ದೀನಿ. ವಿಶೇಷ ಇಷ್ಟೇ, ನಮ್ಮ ರಕ್ಷಣೆ ಮಾಡೋಂಥ ಒಂದು ಇಡೀ ರಾಜ್ಯದ ಪೊಲೀಸ್ ವ್ಯವಸ್ಥೆ ಹಾಗೂ ಇಡೀ ದೇಶದ ಪೊಲೀಸ್ ವ್ಯವಸ್ಥೆ ಒನ್ ಒನ್ ಟು. ನೀವು ಒಂದೊಂದು ರಾಜ್ಯದಲ್ಲಿ ಹೋದರೆ ಒಂದೊಂದು ಥರ ವ್ಯವಸ್ಥೆ ಇರುತ್ತೆ. ಒಂದು ನಮ್ಮ ರಾಜ್ಯದಲ್ಲಿ ಒನ್ ಒನ್ ಟು ಅಂತಾರೆ, ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ಹೋದರೆ ಅದೇ ಆದಂಥ ಒಂದು ಪ್ರಕ್ರಿಯೆ ಇಟ್ಕೊಂಡು ಪೊಲೀಸ್ ಇಲಾಖೆ ರಕ್ಷಣೆ, ಹೈವೇ ರಕ್ಷಣೆ ಆಗಿರ್ಬೋದು ಅಥವಾ ಏನೆಲ್ಲ ತಾಲೂಕು ರಕ್ಷಣೆಗಳಾಗಿರ್ಬೋದು, ಮೈಸೂರು ಜಿಲ್ಲಾ ವ್ಯವಸ್ಥೆಯಲ್ಲಿ ಪೊಲೀಸ್ ವ್ಯವಸ್ಥೆಯಲ್ಲಿ ರಕ್ಷಣೆಗೋಸ್ಕರನೇ ಮೊಬೈಲು ಒನ್ ಒನ್ ಟೂನ ಮೊಬೈಲು ಏನು ನಾವು ಒನ್ ಒನ್ ಟೂನ ನಾವು ತಕ್ಷಣ ಫೋನ್ ಮಾಡಿ ಕರಿತೀವಿ. ಆ ಒನ್ ಒನ್ ಟು ಸಮಸ್ಯೆ ಹೇಳ್ತಾ ಹೋಗ್ತೀನಿ ನೋಡಿ ನಾನು ನಿಮಗೆ. ಇದು ಕೇಂದ್ರ ಸರ್ಕಾರದ ವ್ಯವಸ್ಥಿತವಾಗಿ ಮಾಡಿರುವಂಥ ಒಂದು ಆರಕ್ಷಕ ಠಾಣೆಯವ್ರಿಗೆ ಒನ್ ಒನ್ ಟು ಅಂತ. ಅಂದರೆ ಏನೆಲ್ಲ ಇವತ್ತು ಸಮಸ್ಯೆಗಳಿದೆ ರಾಜ್ ರಾಜ್ಯ ಹೆದ್ದಾರಿಲಿರ್ಬೋದು ಅಥವಾ ಆ ಠಾಣಾ ವ್ಯಾಪ್ತಿಲಿರ್ಬೋದು, ಅಷ್ಟು ಕೂಡ ಒಂದು ನೋಡ್ಕೊಳ್ಳುವಂಥ ಜವಾಬ್ದಾರಿ, ಅತಿ ಹೆಚ್ಚು ಜವಾಬ್ದಾರಿ, ಒನ್ ಆಫ್ the escort ಅಂತಲೇ ಕೂಡ ಹೇಳ್ಬೋದು ನಾವು. ಏನಿವತ್ತು escort M P M L ಎಗಳಿಗೆ ರಕ್ಷಣೆ ಕೊಡುತ್ತೆ, ಆದರೆ ನಮ್ಮ ಸಾರ್ವಜನಿಕರಿಗೆ ರಕ್ಷಣೆ ಕೊಡುವಂಥ ಎಸ್ಕಾರ್ಟ್ ಇದು. ಇದ್ರದ್ದು ವಿಶೇಷ ಏನು ಅಂತಂದರೆ, ವಿಚಾರ ಏನು ಅಂತಂದರೆ, ಸಮಸ್ಯೆ ಏನು ಅಂತಂದರೆ ಹೇಳ್ತೀನಿ ಕೇಳಿ ನೋಡಿ. ಇವತ್ತು ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂದ್ಕೊಳ್ಳಿ. ಒನ್ ಒನ್ ಟು ಎಸ್ಕಾರ್ಟು ಅಂತ ನಾವೇನು ಕರಿತೀವಿ, ಮೊಬೈಲು ವ್ಯಾನ್ ಅಂತ ನಾವೇನು ಹೈವೇಲಿ ನೋಡ್ತಾ ಇರ್ತೀವಿ, ಕಂಟ್ರೋಲ್ ರೂಮಲ್ಲಿ ಕಂಟ್ರೋಲ್ ರೂಮಲ್ಲಿ ಮ ಹೇಳಿದ ತಕ್ಷಣ, ಫೋನ್ ಮಾಡಿದ ತಕ್ಷಣ ಬರುವಂಥ ಒಂದು ನಮ್ಮ ಸ್ಟೇಟ್ ಆರ್ಮಿ ಅಂತಲೇ ಹೇಳ್ಬೋದು ಅಥವಾ ತಾಲೂಕು ಜಿಲ್ಲಾ ಆರ್ಮಿ ಅಂತಲೇ ಹೇಳ್ಬೋದು. ಅಷ್ಟು ಕೆಲಸ ಮಾಡುವಂಥ ಪೊಲೀಸ್ ಇಲಾಖೆಗೆ ಮೂರು ಜನ ಇರಬೇಕು. ಮೂರು ಜನ ಡ್ರೈವರು ಮತ್ತು ಮೂರು ಜನ ಅಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು. ಆದರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ, ಬಟ್ ನಮ್ಮ ಏನೇನು ವ್ಯವಸ್ಥೆ ಆಗಿದೆ ಗೊತ್ತಿಲ್ಲ, ಬಟ್ ನಮ್ಮ ರಾಜ್ಯದಲ್ಲಿ, ನಮ್ಮ ಮೈಸೂರು ಜಿಲ್ಲೆ ಅಥವಾ ಮಂಡ್ಯ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಕೇವಲ ಇಬ್ಬರೇ ಇಬ್ಬರೇ ಸ್ಟಾಫ್ ಇರ್ತಾರೆ. ಒಬ್ಬರು ಡ್ರೈವರು, ಅದು ಎಕ್ಸ್ಪೀರಿಯೆನ್ಸ್ ಇರೋಂಥ ಡ್ರೈವರ್ ಇರಬೇಕು, ಅವರು ನಾಲೆಡ್ಜಬಲ್ ಆಗಿರಬೇಕು, ಜೊತೆಗೆ ತುಂಬ ಪವರ್ಫುಲ್ ಆಗಿರಬೇಕು. ಅಂಥ ವ್ಯಕ್ತಿ ಒಬ್ಬರು ಡ್ರೈವರ್ ಇರ್ತಾರೆ. ಜೊತೆಗೆ ಮಿನಿಮಮ್ಮು ದಫೇದಾರ್ ಇರ್ತಾರೆ ಅಥವಾ ಸಿಂಗಲ್ ಸ್ಟಾರ್ ಇರ್ತಾರೆ ಅಥವಾ ಡಬಲ್ ಸ್ಟಾರ್ ಇರ್ತಾರೆ. ಏನು ನಾನು ಹೇಳ್ತಿರೋಂಥ ಒನ್ ಒನ್ ಟೂನಲ್ಲಿ ಎಸ್ಕಾರ್ಟ್ ಅಂತ ನಾವೇನು ಕರಿತೀವಿ, ನಮ್ಮ ರಕ್ಷಣೆಗೆ, ಸಾರ್ವಜನಿಕ ರಕ್ಷಣೆಗೆ ನಿಂತಿರುವಂಥ ಯೋಧರು ಅಂತಲೇ ಹೇಳ್ಬೋದು ನಾವು. ನಮ್ಮ ಮೈಸೂರು ಹಾಗೂ ಮಂಡ್ಯ ಜಿಲ್ಲೆ, ಇಡೀ ನಮ್ಮ ರಾಜ್ಯದ, ಕರ್ನಾಟಕ ರಾಜ್ಯದ. ಆದರೆ ದಾರುಣ ಏನು ಅಂದರೆ ಇವ್ರನ್ನ ರಿಲೀವ್ ಮಾಡ್ತಾರೆ. ಅಂದರೆ ಎಂಟು ಗಂಟೆಯಿಂದ ಎರಡು ಗಂಟೆವರೆಗೆ ಒಂದು ರಿಲೀವ್ ಇರುತ್ತೆ. ಅಂದರೆ ರಿಲೀವ್ ಅಂದರೆ ಅವ್ರನ್ನ ಕಳಿಸ್ಕೊಡುವಂಥದ್ದು, ಅವರ ಡ್ಯೂಟಿ ಮುಗ್ದಿರೋ ಆದಮೇಲೆ ನೆಕ್ಸ್ಟ್ ಎರಡು ಗಂಟೆಯಿಂದ ಮತ್ತೆ ಇನ್ನೂ ಒಂದು ಎಂಟು ಒಂಬತ್ತು ಗಂಟೆ ಅಂದ್ಕೊಳ್ಳಿ, ಅದೊಂದು ಒಂದು ಸೆಕ್ಷನ್ನು. ಮತ್ತು ಬೆಳಗ್ಗೆ ಒಂದು ಸೆ ನೈಟಲ್ಲೇ ಇರುತ್ತೆ, ಅದೊಂದು ಸೆಕ್ಷನ್. ಒಟ್ಟು ಮೂರು ಸೆಕ್ಷನ್ ಇಪ್ಪತ್ನಾಲ್ಕು ಗಂಟೆಗೆ ಮೂರು ಜನಕ್ಕೆ ಕೊಡಬೇಕು ಅಂತಿರೋದು. ಆದರೆ ನಮ್ಮ ರಾಜ್ಯದ ದಾರುಣ, ನಮ್ಮ ದೇಶದ ದಾರುಣ, ಕೇಂದ್ರ ಸರ್ಕಾರ ಕೊಟ್ಟಂಥ ಕೋರ್ಟಿನ ಆದೇಶದಂತೆ ಇವತ್ತು ಈ ಒಂದು ವ್ಯವಸ್ಥೆ ಇಲ್ಲ. ಯಾಕೆ ಅಂದರೆ ಇಪ್ಪತ್ನಾಲ್ಕು ಗಂಟೆಗೆ ಕೊಡ್ತಾ ಇರೋದು ಇಬ್ಬರೇ ಇಬ್ಬರೇ ಅಂದರೆ ಎರಡು ಒಂದು ವ್ಯವಸ್ಥೆ, ಬೆಳಗ್ಗೆ ಮತ್ತು ರಾತ್ರಿ ಮಾತ್ರ. ಇವರು ಪೊಲೀಸ್ ಇಲಾಖೆಯಲ್ಲಿ ಊಟ ಮಾಡೋಕ್ಕೆ ಕೂಡ ಕೆಲವೊಂದು ಟೈಮ್ ಟೈಮ್ ಇರೋಲ್ಲ. ಯಾಕೆಂದರೆ ಕಂಟ್ರೋಲ್ ರೂಮಿಂದ ಯಾವಾಗ ಫೋನ್ ಬರುತ್ತೆ ಗೊತ್ತಿಲ್ಲ, ಹೈವೇಲಿ ಏನಾಗುತ್ತೆ ಗೊತ್ತಿಲ್ಲ, ಯಾವ ಸಾರ್ವಜನಿಕ ಯಾರಿಗೆ ಫೋನ್ ಮಾಡ್ತಾನೆ ಗೊತ್ತಿಲ್ಲ. ಆವಾಗ ತಕ್ಷಣ ಇವರು ಮಿಲ್ಟ್ರಿ ಅಂತ ಇರಬೇಕು. ನಮ್ಮ ರಾಜ್ಯದ ಮಿಲ್ಟ್ರಿ ಅಂದರೆ ಒನ್ ಒನ್ ಟು ಕಂಟ್ರೋಲರು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಯಾಕೆ ಇದು ಪೊಲೀಸ್ ಇಲಾಖೆ ಬಗ್ಗೆ ಇಷ್ಟು ಕಳಕಳಿಯಿಂದ ಮಾತಾಡ್ತಾ ಇದ್ದೀನಿ ಅಂದರೆ, ನಿಜವಾಗ್ಲೂ ಕೆಲವೊಂದು ವಿಚಾರಗಳನ್ನ ನಾವು ಕೂಡ ತಿಳಿದಿರಲ್ಲ ಮಾಧ್ಯಮದವರು, ಕೆಲವೊಂದು ಕಡೆ ತಿಳಿದಾಗ ಬೇಜಾರಾಗುತ್ತೆ. ಬಟ್ ಸಂಬಳ ಮಾತ್ರ ಅಷ್ಟೇ ಇರುತ್ತೆ. ಟ್ವೆಲ್ ಅವರ್ ಡ್ಯೂಟಿ ಮಾಡ್ತಾಯಿದ್ದಾರೆ. ನಾವು ಹೇಳ್ತೀವಿ ಇವತ್ತು ರಕ್ಷಣಾ ವ್ಯವಸ್ಥೆಯಲ್ಲಿರುವಂಥವ್ರು ಆರಾಮ ಅಂತ, ನಿಜವಲ್ಲೂ ಇಲ್ಲ. ನಾನು ತಿಳ್ಕೊಂಡಿರೋ ಹಾಗೆ, ಕೇಳಿರೋ ಹಾಗೆ, ಅವ್ರು ಕೊಟ್ಟಂಥ ಕೆಲವೊಂದು ವಿಚಾರಗಳ ತಿಳ್ಕೊಂಡಿರೋದು, ಟ್ವೆಲ್ ಅವರ್ಸ್ ಡ್ಯೂಟಿ ಮಾಡ್ತಾರೆ. ಇವತ್ತು ಈವನ್ ಗಾರ್ಮೆಂಟ್ಸಲ್ಲೂ ಕೂಡ ಟ್ವೆಲ್ ಅವರ್ ಇಲ್ಲ. ಹೆಣ್ಮಕ್ಳು ಗಾರ್ಮೆಂಟ್ಸಲ್ಲಿ ಏಯ್ಟ್ ಅವರ್ಸು, ಬೇರೆ ಬೇರೆ ಫ್ಯಾಕ್ಟ್ರಿಗಳಲ್ಲಿ ಏಯ್ಟ್ ಅವರ್ಸು. ಪೊಲೀಸ್ ಇಲಾಖೆಯಲ್ಲಿ ಶೂ ಕೂಡ ಬಿಚ್ಚಂಗಿಲ್ಲ ಅವರು. ಅದು ತಮಗೂ ಕೂಡ ಗೊತ್ತಿದೆ ಪೊಲೀಸ್ ಇಲಾಖೆ ಎಷ್ಟು ಕಟ್ಟುನಿಟ್ಟಾಗಿ ಇರಬೇಕು, ಯಾರನ್ನೂ ಕೂಡ ಇನ್ವಾಲ್ವ್ ಆಗಂಗಿಲ್ಲ, ಯಾರ ಜೊತೆಲಿ ಹೋಗಂಗಿಲ್ಲ, ಯಾರನ್ನೂ ಊಟ ಕೇಳಂಗಿಲ್ಲ. ಇಷ್ಟೆಲ್ಲ ಕಟ್ಟುನಿಟ್ಟು ಇಟ್ಕೊಂಡು ಕೂಡ ಅವರು ಟ್ವೆಲ್ ಅವರ್ ಡ್ಯೂಟಿ ಮಾಡಬೇಕು. ಆದರೆ ರಿಲೀವರು ಯಾವಾಗ ಬರ್ತಾರೆ ಹೇಳೋಕ್ಕಾಗಲ್ಲ. ಬಟ್ ಕರೆಕ್ಟ್ ಟೈಮ್ ಅಂತೂ ಬರಲೇಬೇಕು ಅವರು. ಆದರೆ ಈ ಮೂರು ಜನಕ್ಕೆ ಇರುವಂಥ ಒಂದು ಇಪ್ಪತ್ನಾಲ್ಕು ಗಂಟೆ ಕೆಲಸ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನನಗೆ ಗೊತ್ತಿರೋ ಹಾಗೆ ಕೇವಲ ಇಬ್ಬರು, ಅಂದರೆ ಎರಡೇ ಎರಡು ಟೈಮ್ ಮಾತ್ರ ಡ್ಯೂಟಿ ತಗೊಂಡಿರೋದು ದಾರುಣ. ಯಾವುದೇ ಆ ದರಿದ್ರ ಸರ್ಕಾರಗಳು ಬರಲಿ, ಪೊಲೀಸ್ ಇಲಾಖೆ ತಾವು ಏನು ಮಾಡುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಯಾವುದೇ ಸ್ಟ್ರೈಕ್ ಆಗಲಿ, ಯಾವುದೇ ಒಬ್ಬ ಏನೇ ಒಂದು ಸಾರ್ವಜನಿಕವಾಗಿರೋಂಥ ಒಂದು ಉತ್ತಮವಾದ ವ್ಯವಸ್ಥೆ ಅಥವಾ ತೊಂದರೆ ವ್ಯವಸ್ಥೆಗಳು ಅಥವಾ ಒಂದು ಸೆಲೆಬ್ರೇಷನ್ ಆಗಿರ್ಬೋದು ಅಥವಾ ಇನ್ನೇನೋ ಸಮಸ್ಯೆ ಆಗಿರ್ಬೋದು, ಅವ್ರು ಕೊಡಲೇಬೇಕು ರಕ್ಷಣೆನ. ಇಂಥ ರಕ್ಷಕರಿಗೆ ನಿಮ್ಗೆ ಯಾರಿಗೂ ಗೊತ್ತಿದ್ರೆ ಅದೊಂದು ವಿಷಯ ಹೇಳ್ತೀನಿ ಕೇಳಿ. ಒನ್ ಒನ್ ಟೂಗೆ ಕೇವಲ ಎಂಟು ಗಂಟೆ ಟೈಮ್ ಡ್ಯೂಟಿ ತೊಗೊಬೇಕು, ಹನ್ನೆರಡು ಗಂಟೆ ಡ್ಯೂಟಿ ತೊಗೋತಾರೆ. ಇಪ್ಪತ್ನಾಲ್ಕು ಗಂಟೆಗೆ ಮೂರು ಜನ ಇರಬೇಕು. ಕೇವಲ ಇಬ್ಬರೇ ಎರಡು ಸೆಕ್ಷನ್ನಲ್ಲೇ ದುಡಿಸ್ತಾ ಇದ್ದಾರೆ. ಸರ್ಕಾರದಲ್ಲಿ ಸಂಬಳ ಕೊಡೋಕ್ಕೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಸಂಬಳ ಅವರು ಅಂತೂ ಕೊಡಲೇಬೇಕು. ಅದೊಂದು ಮಾತ್ರ ಅವರು ಒಳ್ಳೆ ಕೆಲಸ ಮಾಡ್ತಾ ಇರೋದು. ಸರ್ಕಾರಿ ಸಂಬಳ ಕರೆಕ್ಟಾಗಿ ಕೊಡ್ತಾವ್ರೆ ಅಂದರೆ ಅದರಲ್ಲೂ ಪೊಲೀಸ್ ಇಲಾಖೆಗೆ ಮಾತ್ರ ಕೊಡಲೇಬೇಕು, ತಪ್ಪಲ್ಲ. ಆದರೆ ರಿಲೀವರ್ಗಳು ಏಯ್ಟ್ ಅವರ್ಸ್ ರಿಲೀವರ್ಗಳನ್ನ ಕೊಡಬೇಕು. ಇಪ್ಪತ್ನಾಲ್ಕು ಗಂಟೆಗೆ ಮೂರು ಭಾಗಗಳಾಗಿ ವಿಂಗಡಿಸಿ ಅವ್ರಿಗೆ ಶಿಫ್ಟ್ ವೈಸ್ ಮಾಡಬೇಕು. ಇಲ್ಲ ಅಂತಂದರೆ ತುಂಬ ತೊಂದರೆ ಆಗ್ತದೆ. ಈಗ ಆಲ್ರೆಡಿ ತೊಂದರೆ ಪಡ್ತಾವ್ರೆ ಅವ್ರು, ಯಾರೂ ಹೇಳ್ಕೊಳ್ಳೋಂಗಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಯಾವ ಮೇಲಧಿಕಾರಿಗಳು ಹೇಳ್ಕೊಳ್ಳೋಂಗಿಲ್ಲ. ಇದು ಯಾರು ಗೊತ್ತಿದೆಯೋ ಗೊತ್ತಿಲ್ಲ ನನಗೆ, ಕೆಲವೊಂದು ಕ್ಲೂಗಳು ಗೊತ್ತಾದಾಗ ನಾನು ಮುಕ್ತವಾಗಿ ಸುದ್ದಿ ಮಾಡ್ತಾಯಿದ್ದೀನಿ. ಬಟ್ ಅವರ ಪರವಾಗಿ ನಿಂತಿರೋ ಸುದ್ದಿ ಮಾಡ್ತಾಯಿದ್ದೀನಿ. ಏನಿವತ್ತು ಮೊಬೈಲ್ ಒನ್ ಒನ್ ಟು ಏನಿದೆ ಇವತ್ತು, ಸ್ಟೇಟ್ ಹೈವೇ ಆಗ್ಬೋದು, ನ್ಯಾಷನಲ್ ಹೈವೇ ಆಗ್ಬೋದು, ಗ್ರಾಮಗಳಲ್ಲಿ ಆಗ್ಬೋದು, ಸ್ಟೇಷನ್ ವ್ಯಾಪ್ತಿಲಿ ಆಗ್ಬೋದು, ಅಷ್ಟು ಜನ ಇವತ್ತು ಏನೆಲ್ಲ ಇವತ್ತು ಒನ್ ಒನ್ ಟು ಕಂಟ್ರೋಲಿಂಗಲ್ಲಿ ಇರ್ತಾರೆ. ಇಷ್ಟು ಸಮಸ್ಯೆಗಳು ಅಂದರೆ ಮುಖ್ಯವಾಗಿ ರಿಲೀವಿಂಗ್ಗೆ ತುಂಬ ಸಮಸ್ಯೆ ಆಗ್ತಾ ಇರೋದು. ದಯವಿಟ್ಟು ಅವ್ರಿಗೆ ಇಪ್ಪತ್ನಾಲ್ಕು ಗಂಟೆಗೆ ಮೂರು ಜನ ವ್ಯವಸ್ಥೆ ಮಾಡಿದ್ರೆ ತುಂಬ ಇನ್ನೂ ಆರೋಗ್ಯವಾಗಿರ್ತಾರೆ, ಖುಷಿಯಾಗಿರ್ತಾರೆ ಮತ್ತು ಲವಲವಿಕೆಯಿಂದ ಕೆಲಸ ಮಾಡ್ಬೋದು. ಎಂಟು ಗಂಟೆ ಟೈಮು ಒಬ್ಬ ನಾಗರಿಕ ಯಾರೂ ಕೂಡ ದುಡಿಯೋಕ್ಕಲ್ಲ. ಆದರೂ ಇವರು ಒಂದು ಕಾಕಿ ಬಟನ್ ಕೂಡ ಬಿಚ್ತಾರೆ, ಕಾಕಿ ಶೂ, ಕಾಕಿ ಅಂದ್ರಂದ ಕಾಕಿ ಬಟ್ಟೆ ಜೊತೆಗೆ ಶೂ ಶೂ ಕೂಡ ಬಿಚ್ತಾನೆ ಇವತ್ತು ಕೆಲಸ ಮಾಡಬೇಕು ಅಂದರೆ ಅದು ನಿಜವಾಗ್ಲೂ ಅದು ಹೇಳತಿರದಂಥ ಸಮಸ್ಯೆ. ಹಾಗಾಗಿ ಕರ್ನಾಟಕ ಸರ್ಕಾರ ದಯವಿಟ್ಟು ಏನು ಪೊಲೀಸ್ ಇಲಾಖೆಗೆ ಇನ್ನೂ ಹೆಚ್ಚು ಸಿಬ್ಬಂದಿಗಳನ್ನ ತಗೊಬೇಕು ದಯವಿಟ್ಟು. ಹಾಗಾಗಿ ಇದೆಲ್ಲ ಮಾಹಿತಿಗಳು ಸಾರ್ವಜನಿಕರಿಗೆ ಗೊತ್ತಾಗಲಿ, ಪೊಲೀಸ್ ಇಲಾಖೆ ಬಗ್ಗೆ ಗೌರವ ಇರಲಿ, ಕೋ ಪೊಲೀಸ್ ಇಲಾಖೆ ಬಗ್ಗೆ ಒಂದು ಸ್ವಲ್ಪನಾರು ಭಯ ಭಕ್ತಿ ಇರಲಿ, ಅವರ ಆಲೋಚನೆಗಳಿರಲಿ, ಅವ್ರ ಬಗ್ಗೆ ಒಂದು ಉತ್ತಮವಾದಂಥ ಒಂದು ಕನಿಕರಣೆ ಇರಲಿ, ವಿಚಾರ ತಿಳ್ಕೊಂಡಿರಿ. ಸರ್ಕಾರಗಳು ಕೇವಲ ಬರೀ ಅಧಿಕಾರಿಗಳನ್ನ ಜೂ ದೂಷಣೆ ಮಾಡೋದಲ್ಲ, ಎಲ್ಲ ಥರನೂ ಕೆಲಸ ಮಾಡಬೇಕು. ಹಾಗಾಗಿ ಪೊಲೀಸ್ ಇಲಾಖೆ ಬಗ್ಗೆ ಇಷ್ಟು ತಾವು ತಿಳ್ಕೊಳ್ಳಿ ಅಂತ ಈ ವಿಚಾರ ಹೇಳಿದೆ. ನಮಸ್ಕಾರ.